ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಪಾಸ್ತಾ ತಿನ್ನೋದು ಆರೋಗ್ಯಕಾರಕವೇ ಹಾನಿಕಾರಕವೇ ತಿಳ್ಕೊಬೇಕಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಪಾಸ್ತಾ ಕುರಿತ ಮಾಹಿತಿ ನಿಮಗಾಗಿ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆಯೇ ಪಾಸ್ತಾನ ಮಾಡುವಂಥದ್ದು ಮೈದಾ ಹಿಟ್ಟಲ್ಲಿ. ಇನ್ನು ಮೊದಲು ಈ ಪಾಸ್ತಾನ ಬಳಸಿದಂತಹ ದೇಶ ಬಂದು ಇಟಾಲಿ. ಸೊ ಪಾಸ್ತಾನ ಎಲ್ಲ ಕಡೆನೂ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಇದು ತುಂಬ ಟೇಸ್ಟಿ ಹಾಗೆ ಈಸಿಯಾಗಿ ಮಾಡುವಂತಹ ಒಂದೊಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ಗಾಗಿರ್ಬೋದು ಇದನ್ನು ಹೆಚ್ಚಾಗಿ ತಿಂತಾರೆ. ಆದರೆ ಇದರಿಂದ ಅಡ್ಡ ಪರಿಣಾಮ ಆಗುತ್ತಾ ಅಂತ ಹೇಳಿ ಕೆಲವರು ಕೇಳ್ತಾರೆ. ಹಾಗೆ ತುಂಬ ಜನರ ಅನಿಸಿಕೆ ಏನು ಅಂತ ಹೇಳಿದ್ರೆ, ಪಾಸ್ತಾ ತಿನ್ನೋದ್ರಿಂದ ಕೆಲವೊಂದು ಅಡ್ಡ ಪರಿಣಾಮಗಳು ಉಂಟಾಗುತ್ತೆ ಅಂತ ಹೇಳಿ ಕೂಡ ಹೇಳುವಂಥದ್ದು. ವೆಸ್ಟರ್ನ್ ಸ್ಟೈಲ್ ಫುಡ್ಡಲ್ಲಿ ಪಾಸ್ತಾ ಕೂಡ ಒಂದು. ಹಾಗೆ ಸಣ್ಣ ಮಕ್ಕಳಿಂದ ದೊಡ್ಡೋರ ತನಕನೂ ಇಷ್ಟಪಟ್ಟು ತಿನ್ನೋಕ್ಕೆ ಕಾಯ್ತಾ ಇರ್ತಾರೆ ಪಾಸ್ತಾನ. ಆದರೆ ಅತಿ ಹೆಚ್ಚು ಪಾಸ್ತಾ ಅನಾರೋಗ್ಯಕರ ಆಹಾರ ಅಂತ ಕೂಡ ತುಂಬ ಜನ ಹೇಳೋವಂಥದ್ದು ನೀವು ಕೇಳಿರಬಹುದು. ಬರೀ ಪಾಸ್ತಾ ತಿನ್ನೋ ಬದಲು ಪಾಸ್ತಾದ ಜೊತೆಗೆ ಫೈಬರ್ ಹಾಗೆ ಪ್ರೋಟೀನ್ ಇರುವಂತಹ ತರಕಾರಿಗಳನ್ನ ಸೇರಿಸಿ ಒಂದು ಪೌಷ್ಟಿಕವಾದ ರೆಸಿಪಿನ ಮಾಡಿಕೊಂಡು ತಿನ್ನಬಹುದು. ಹಾಗೆ ಇದರಿಂದ ಟೇಸ್ಟ್ ಕೂಡ ಡಬಲ್ ಆಗುತ್ತೆ. ಹಾಗೆ ಮಿತವಾಗಿ ಪಾಸ್ತಾವನ್ನು ಸಮತೋಲನ ಆಹಾರದಲ್ಲಿ ಸೇರಿಸೋದ್ರಿಂದ ಯಾವುದೇ ತೊಂದರೆ ಕೂಡ ಇಲ್ಲ. ಹಾಗೆ ಪಾಸ್ತಾದಲ್ಲಿ ಕಡಿಮೆ ಕೊಬ್ಬು ಹಾಗೆ ಕಡಿಮೆ ಸಕ್ಕರೆ ಅಂಶ ಇರುತ್ತೆ. ಅನಗತ್ಯವಾದಂತಹ ತೂಕ ಹೆಚ್ಚಿಗೆ ಆಗುವಂಥದ್ದನ್ನ ನಿಯಂತ್ರಿಸುವಂಥ ಪವರ್ ಕೂಡ ಪಾಸ್ತಾದಲ್ಲಿದೆ. ಹಾಗೆ ಇದರಲ್ಲಿ ಹೆಚ್ಚಿಗೆ ಕಾರ್ಬೋಹೈಡ್ರೇಟ್ಸ್ ಹಾಗೆ ಪ್ರೋಟೀನ್ ಕೂಡ ಇರುವಂಥದ್ದು. ಇನ್ನು ನೀವು ಅಂಗಡಿ ನೋಡಿರ್ಬೋದು, ಸಂಪೂರ್ಣ ಗೋಧಿ ಪಾಸ್ತಾದಿಂದ ಮಾಡಿರ್ತಾರೆ. ಅದರಲ್ಲಿ ಕೆಲವೊಂದು ವೆರೈಟೀಸ್ ಕೂಡ ಇದೆ. ಅಂದರೆ ಡಿಫ್ರೆಂಟ್ ಶೇಪ್ಸಲ್ಲಿ ನೀವು ಪಾಸ್ತಾಗಳನ್ನ ನೋಡಿರ್ಬೋದು. ಅಂದರೆ ರುಚಿ ಮತ್ತು ಆಕಾರದ ಮೇಲೆ ಕೂಡ ಹಲವಾರು ರೀತಿಯ ಪಾಸ್ತಾಗಳು ಕೂಡ ಇವೆ. ಪಾಸ್ತಾದಲ್ಲಿ ಮಕ್ಕಳಿಗೋಸ್ಕರ ಒಂದು ರೆಸಿಪಿ ಮಾಡ್ತಿದ್ದೆ. ನಾನಿಲ್ಲಿ ಒಂದು ಬೌಲಷ್ಟು ಪಾಸ್ತಾ ತೊಗೊಂಡಿದ್ದೀನಿ. ಈಗ ನೀರನ್ನ ಕಾಯಕ್ಕಿಟ್ಟು ಅದಕ್ಕೆ ಪಾಸ್ತಾನ ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಅದನ್ನು ಬೇಯೋಕ್ಕೆ ಬಿಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಬೇಯಬೇಕು. ಒಂದು 5ರಿಂದ 10 ನಿಮಿಷ ಬೆಂದುಬಿಟ್ರೆ ಸಾಕಾಗುತ್ತೆ. ಪಾಸ್ತಾ ಚೆನ್ನಾಗಿ ಬೆಂದುಬಿಡುತ್ತೆ. ನೋಡ್ತಿರಬಹುದು, ಚೆನ್ನಾಗಿ ಕುದ್ದು ಪಾಸ್ತಾ ಕೂಡ ಬೆಂದಿದೆ. ನೀವು ಹಾಗೆ ಅದನ್ನು ಟೆಸ್ಟ್ ಮಾಡಬಹುದು. ಒಂದನ್ನು ತೆಗೆದು ನೋಡಿದ್ರೆ ಬೆಂದಿದೆಯೋ ಇಲ್ವೋ ಗೊತ್ತಾಗುತ್ತೆ. ಇನ್ನು ಇದನ್ನು ಸೋಸಿಟ್ಟಿರುವಂತಹ ನೀರು ಕೂಡ, ಅಂದರೆ ಪಾಸ್ತಾದ ನೀರು ಕೂಡ ಬಳಸಬಹುದು ನೀವು. ಇದರಲ್ಲಿರುವಂತಹ ಮನೆಮದ್ದುಗಳನ್ನ ಕೂಡ ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಈಗ ಬೆಂದಿರುವಂಥ ಪಾಸ್ತಾನ ಸೋಸ್ಕೊಳ್ತಾ ಇದ್ದೀನಿ. ಸೊ ಈ ರೆಸಿಪಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಬೆಳ್ಳುಳ್ಳಿ ಒಂದು 5ರಿಂದ 6 ಎಸಳು, ಒಂದು ಸಣ್ಣ ಪೀಸಷ್ಟು ಶುಂಠಿ, ಟೊಮೆಟೊ ಹಣ್ಣು 1, ಕ್ಯಾರೆಟ್ 1, ಹಾಗೆ ಬೀನ್ಸು ಒಂದು 6ರಿಂದ 8 ಸಾಕಾಗುತ್ತೆ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಶುಂಠಿ ಹಾಗೆ ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬೆಂದಮೇಲೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿ ಮತ್ತೆ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊ ಹಣ್ಣು ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನೀವು ಎಲ್ಲ ವೆಜಿಟೇಬಲ್ಸ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ ಕ್ಯಾರೆಟ್ ಮತ್ತು ಬೀನ್ಸ್ನ ಹಾಕ್ಕೊತಿದ್ದೀನಿ. ಕ್ಯಾಪ್ಸಿಕಮ್ ಇದ್ದರೂ ಕೂಡ ನೀವು ಆ್ಯಡ್ ಮಾಡ್ಕೋಬಹುದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಬೆಂದ ಮೇಲೆ 2 ಚಮಚದಷ್ಟು ಟೊಮೆಟೊ ಚಿಲ್ಲಿ ಸಾಸ್ನ ಹಾಕ್ಕೋತಿದ್ದೀನಿ. ಇನ್ನು ಪಾಸ್ತಾ ಮಸಾಲ ಅಂತ ಕೂಡ ಸಿಗುತ್ತೆ, ನೀವು ಕೇಳಿದ್ರೆ. ನಾನು ಅದನ್ನು ಏನೂ ಆ್ಯಡ್ ಮಾಡ್ತಾಯಿಲ್ಲ. ಸೊ ಇದಿಷ್ಟನ್ನು ಹಾಕ್ಕೊಂಡು ಸ್ಟಿರ್ ಮಾಡಿಕೊಂಡು ನಂತರ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ, ಅಂದರೆ ಬೇಯಿಸಿ ಸೋಸಿಟ್ಕೊಂಡಿರುವಂತಹ ಪಾಸ್ತಾನ ಹಾಕ್ಕೊಂಡು ಸ್ಟಿರ್ ಮಾಡ್ಕೋಬೇಕಾಗತ್ತೆ. ನೋಡ್ತಿರ್ಬೋದು, ಗಂಟಿಲ್ದಲೇ ಇರೋ ಹಾಗೆ ಎಲ್ಲ ಹುಡಿ ಹುಡಿಯಾಗಿದೆ. ಮಸಾಲ ಜೊತೆಗೆ ಒಂದ್ಸರಿ ಸ್ಟಿರ್ ಮಾಡಿಕೊಂಡು ಏನಾದರೂ ನಿಮಗೆ ಚಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸ್ಟಿರ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಪಾಸ್ತಾ ರೆಡಿಯಾಗುತ್ತೆ. ಇದನ್ನ ಮೋಸ್ಟ್ ಆಫ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಂಜೆ ಸ್ನ್ಯಾಕ್ಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾನಿದ್ರದ್ದು ಹೋಮ್ ರೆಮಿಡೀಸ್ನ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಮೊದಲನೇದಾಗಿ ಪಾಸ್ತಾ ಬೇಯಿಸಿದ ನೀರನ್ನು ಚಪಾತಿ ಹಿಟ್ಟು ನಾದೋವಾಗ ನೀರಿನ ಬದಲಾಗಿ ಬಳಸಿದ್ರೆ ಚಪಾತಿ ಹಿಟ್ಟು ರುಚಿಕರವಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಪಾಸ್ತಾದಲ್ಲಿ ಅತಿ ಹೆಚ್ಚು ಸ್ಟಾರ್ಚ್ ಇರುತ್ತೆ. ಹಾಗೆ ಪಾಸ್ತಾ ಬೇಯಿಸಿದ ನೀರನ್ನು ಅನ್ನ ಬೇಯಿಸೋ ಸಂದರ್ಭದಲ್ಲಿ ಬಳಸಿದ್ರೂ ಕೂಡ ಅನ್ನ ರುಚಿಕರವಾಗಿರುತ್ತೆ. ಹಾಗೆ ಪಾಸ್ತಾ ಬೇಯಿಸಿದ ನೀರನ್ನು ಮನೆ ಮುಂದೆ ಇರುವಂತಹ ಅಂಗಳದಲ್ಲಿರೋ ಗಿಡಗಳಿಗೆ ಅಥವಾ ಪಾಟಲ್ಲಿರುವಂತಹ ಗಿಡಗಳಿಗೆ ಬಳಸಿದ್ರೆ ಗಿಡ ಮತ್ತು ಹೂವು ಸೊಗಸಾಗಿ ಬೆಳೆಯುತ್ತೆ. ಕೊನೆಯದಾಗಿ ಪಾಸ್ತಾ ಬೇಯಿಸಿದ ನೀರನ್ನು ಸ್ವಲ್ಪ ಬಿಸಿ ಮಾಡಿ ಒಂದು ಬಕೆಟ್ ಸುಕ್ಕೊಂಡು ಎರಡೂ ಪಾದಗಳನ್ನ ಅದರಲ್ಲಿ 10ರಿಂದ 15 ನಿಮಿಷ ಇಟ್ಕೊಳ್ಳೋದ್ರಿಂದ ಉರಿಯೂತ ಶಮನವಾಗುತ್ತೆ, ಹಾಗೆ ಕಾಲು ನೋವು ಕೂಡ ಮಾಯವಾಗುತ್ತೆ. ನಿಮಗೆ ಈ ಇನ್ಫಾರ್ಮೇಷನ್ ಹಾಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.